Kerala ದ Wayanadiನಲ್ಲಿ ಗುಡ್ಡ ಕುಸಿತ ಪ್ರಕರಣ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಕೂಡ ಏರಿಕೆ ಆಗ್ತಾನೇ ಇದೆ. ಇನ್ನು ಈ ಪ್ರಕರಣದಲ್ಲಿ ಕನ್ನಡಿಗರು ಕೂಡ ಸಾವನ್ನಪ್ಪಿದ್ದಾರೆ ಮತ್ತು ಕನ್ನಡಿಗರು ಕೂಡ ಸಿಲುಕಿದ್ದಾರೆ. ಕ್ಷಣ ಕ್ಷಣಕ್ಕೂ ನೋಡ ನೋಡುತ್ತಿದ್ದಂತೆ ಈ ಸಾವಿನ ಸಂಖ್ಯೆ ಅನ್ನೋದು ಏರಿಕೆ ಆಗ್ತಾ ಇದೆ. ಈವರೆಗೂ 4 ಕನ್ನಡಿಗರು ಸಾವನ್ನಪ್ಪಿರುವ ಬಗ್ಗೆ ಮಾಹಿತಿ ಇದೆ. ಇನ್ನು 9 ಮಂದಿ ಕನ್ನಡಿಗರು ನಾಪತ್ತೆ ಆಗಿರುವಂತ ಮಾಹಿತಿ ಇದೆ. ಸುಮಾರು 98 ಮಂದಿ ಸಾವನ್ನಪ್ಪಿರೋದು. ಈವರೆಗೂ 400ಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. 3000ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. Kerala ದಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ. ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಚೂರಲ್ಮಲೈನಲ್ಲಿ ಸೇನೆ, NDRF ತಂಡ ಹರಸಾಹಸವನ್ನ ಪಡ್ತಾ ಇದೆ. ಕೆಸರಿನಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ ಸಿಬ್ಬಂದಿಗೆ. Kerala ದ Wayanadiನಲ್ಲಿ ಗುಡ್ಡ ಕುಸಿತ ಪ್ರಕರಣ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. 151ಕ್ಕೆ ಹೋಗಿ ತಲುಪಿದೆ ಈ ಸಾವಿನ ಸಂಖ್ಯೆ. ಇಲ್ಲಿವರೆಗೂ 400ಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ. 3000ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ನಿನ್ನೆ ರಾತ್ರಿವರೆಗೂ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಆದ್ರೆ ರಾತ್ರಿ ಆಗ್ತಾ ಇದ್ದ ಹಾಗೇನೆ, ಕತ್ಲಾಗ್ತಾ ಇದ್ದ ಹಾಗೇನೆ ಕಾರ್ಯಾಚರಣೆಗೆ ಹಿನ್ನಡೆ ಆಗಿತ್ತು, ಸಮಸ್ಯೆ ಆಗಿತ್ತು. ಹಾಗಾಗಿ ಕಾರ್ಯಾಚರಣೆ ಸ್ಥಗಿತನೂ ಆಗಿತ್ತು. ಬೆಳಕು ಬಿಡ್ತಾ ಹಾಗೆ ಕಾರ್ಯಾಚರಣೆಯನ್ನ ಮತ್ತೆ ಪುನಾರಂಭ ಮಾಡಲಾಗಿದೆ. ಎಲ್ಲರನ್ನು ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಮಳೆ ಸುರಿತಿರುವಂತ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಗೆ ಹಿನ್ನಡೆ ಕೂಡ ಆಗ್ತಾ ಇದೆ. ಇನ್ನೂ 98 ಮಂದಿ ಮಣ್ಣಲ್ಲಿ ಸಿಲುಕಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಆ ಕಾರಣಕ್ಕಾಗಿ ರಕ್ಷಣೆಯನ್ನ ಚುರುಕುಗೊಳಿಸಲಾಗಿದೆ. ಮತ್ತೆ ಮಳೆ ಪ್ರಾರಂಭ ಆದ್ರೆ ಕಾರ್ಯಾಚರಣೆಗೆ ಹಿನ್ನಡೆ ಆಗತ್ತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಎಲ್ಲಿ ನೋಡಿದ್ರು ದಟ್ಟವಾದಂತ ಮಂಜು ಆವರಿಸ್ಕೊಂಡಿದೆ ಮತ್ತು ಎಲ್ಲ ಕಡೆಯಲ್ಲೂ ಕೂಡ ಮರ, ಗುಡ್ಡ, ಮನೆ ಎಲ್ಲವೂ ಕೂಡ ಕುಸಿತವಾಗ್ತಾ ಇದೆ. ಈ ಕಾರ್ಯಾಚರಣೆಯನ್ನ ನಡೆಸುವುದಕ್ಕೆ ಸಾವಿರಾರು ಅಡೆತಡೆಗಳು, ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಇದು ಅಂತ ಅನ್ನಿಸ್ತಾ ಇದೆ ಕಾರ್ಯಾಚರಣೆಗೆ. ಇನ್ನೂ 5 ದಿನ ಭಾರೀ ಮಳೆ ಆಗುವಂತ ಸಾಧ್ಯತೆ ಇದೆ ಆ ಭಾಗದಲ್ಲಿ ಅಂತ ಹವಾಮಾನ ಇಲಾಖೆ ಬೇರೆ ಎಚ್ಚರಿಕೆಯನ್ನ ನೀಡಿದೆ. ಆ ಕಾರಣಕ್ಕಾಗಿ ಕಾರ್ಯಾಚರಣೆಯನ್ನ ಬೇಗ ಬೇಗ ನಡೆಸಬೇಕು ಅಂತ ನಡೆಸಲಾಗ್ತಾ ಇದೆ. ಆದ್ರೆ ಅದು ಸ್ವಲ್ಪ ಮಟ್ಟಿಗೆ ಕಷ್ಟನೂ ಆಗ್ತಾ ಇದೆ. ಈಗಾಗಲೇ NDRF team, ಹಾಗೇನೆ ಸೇನೆ, ಹೆಲಿಕಾಪ್ಟರ್ ಇದೆಲ್ಲದರ ಮುಖಾಂತರವಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನಿರಂತರವಾದಂತ ಕಾರ್ಯಾಚರಣೆ, ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ರಕ್ಷಣೆ ಮಾಡಿ ಕರ್ಕೊಂಡು ಬರುವುದೇ ಇಲ್ಲಿರುವಂತ ಮೇನ್ ಟಾಸ್ಕ್. ತೀರಾ ಸಮಸ್ಯೆ ಆಗ್ತದೆ. ಅದರಲ್ಲಿ ಕೆಲವರಿಗೆ ಗಂಭೀರವಾದಂತ ಗಾಯಗಳಾಗಿದೆ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಬೇಕು. ಮೃತದೇಹಗಳು ತೇಲ್ ಬರ್ತಾ ಇದೆ, ಆ ಮೃತದೇಹವನ್ನ ಹಾಸ್ಪಿಟಲ್ಗೆ ತಗೊಂಡು ಹೋಗಿ ಹಾಕ್ಬೇಕು. ಇದೆಲ್ಲವೂ ಕೂಡ ಈ ಕಾರ್ಯಾಚರಣೆಯ ಭಾಗಗಳಲ್ಲಿ ಒಂದಾಗಿದೆ. ಎಲ್ಲವನ್ನೂ ಕೂಡ ಬಹಳ ತಾಳ್ಮೆಯಿಂದ ಮಾಡ್ತಾ ಇದ್ದಾರೆ ಸಿಬ್ಬಂದಿ. ನೋಡಿ, ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋದಕ್ಕೆ ಎಷ್ಟು ಪರದಾಡ್ಬೇಕು ಅಂತ. ಅದ್ರಲ್ಲೂ ಯಾರಿಗಾದ್ರೂ ತೀರಾ ಸಮಸ್ಯೆ ಆಗಿದೆ, ಗಂಭೀರವಾದಂತ ಗಾಯಗಳಾಗಿದೆ ಅಂದ್ರೆ ಅವ್ರಿಗೆ ನಡೆಯೋದಕ್ಕೂ ಸಾಧ್ಯವಾಗಿಲ್ಲ ಅಂದ್ರೆ ಅವ್ರನ್ನ ಎತ್ಕೊಂಡೇ ಬರ್ಬೇಕು. ಈ ತರ ಒಬ್ರೊಬ್ರು ಹೋಗೋದೇ ತೀರಾ ಕಷ್ಟದಲ್ಲಿ. ಅದ್ರಲ್ಲಿ ಇನ್ನು ಎತ್ಕೊಂಡು ಬರ್ಬೇಕು, ಹೊತ್ಕೊಂಡು ಬರ್ಬೇಕು ಅಂತಂದ್ರೆ ಅದು ಮತ್ತಷ್ಟು ಕಷ್ಟ. ಈ ಮಳೆ ನಿರಂತರವಾಗಿ ಸುರಿತಾ ಇರೋದ್ರಿಂದ ಹರಿಯುವ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಇದೆ ಮತ್ತು ಫೋರ್ಸ್ ಕೂಡ ಜಾಸ್ತಿ ಇದೆ. ಸ್ವಲ್ಪ ಯಾಮಾರಿದ್ರು, ಸ್ವಲ್ಪ ಕಾಲ್ ಜಾರಿದ್ರು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ನೋಡಿ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ. ಗುಡ್ಡಗಳ ಮೇಲೆ ಮನೆ ಇದೆ, ಕೆಳಗಡೆ ಇರುವಂತ ಎಲ್ಲ ಮನೆಗಳು ನೆಲಸಮ ಆಗಿದೆ, ಗುಡ್ಡ ಕುಸಿತವಾಗಿದೆ. ಇದು ರಸ್ತೆ, ರಸ್ತೆಯ ಪರಿಸ್ಥಿತಿಯನ್ನ ನೀವು ನೋಡ್ತಾ ಇದ್ದೀರಾ. ಅರ್ಧ ರಸ್ತೆ ಮುಳುಗ್ ಹೋಗಿದೆ, ಕೊಚ್ಕೊಂಡು ಹೋಗಿದೆ. ಇನ್ನು ಉಳಿದಿರೋದು ಅಲ್ಪನೋ ಸ್ವಲ್ಪನೋ. ಅದ್ರಲ್ಲಿ ನಿಂತ್ಕೊಂಡು ಕಾರ್ಯಾಚರಣೆ ಮಾಡ್ಬೇಕು. ಹೇಗ್ ಸಾಧ್ಯ ಆಗತ್ತೆ? ಜೀವ ಕೈಯಲ್ಲಿ ಇಟ್ಕೊಂಡು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಎರಡು ಟೀಮ್ ಕೂಡ ಹೋಗಿದೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗೋದಕ್ಕೆ ಅಂತ. ಕೇವಲ Kerala ಸರ್ಕಾರ ಮಾತ್ರ ಅಲ್ಲ, ಅಕ್ಕಪಕ್ಕ ರಾಜ್ಯದ ಸರ್ಕಾರಗಳ NDRF team ಅನ್ನ ಕೂಡ ಕಳಿಸಲಾಗಿದೆ. ಏನೇನ್ ನೆರವು ಬೇಕೋ ಆ ಎಲ್ಲ ನೆರವನ್ನ ನೀಡ್ತೀವಿ ಅಂತ ಕರ್ನಾಟಕ ಕೂಡ ಹೇಳಿದೆ, ಕೇಂದ್ರ ಸರ್ಕಾರ ಕೂಡ ಹೇಳಿದೆ. ಸೊ ಈ ಸಂದರ್ಭದಲ್ಲಿ ಪ್ರಾಣವನ್ನ ಪಣಕ್ಕಿಟ್ಟು ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೂ ಬಹುತೇಕ ಮಂದಿ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಅವರ ಸಂಪರ್ಕ ಮಾಡುವಂತ ಪ್ರಯತ್ನದ ಜೊತೆಗೆ ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ಬೇಕಾಗಿದೆ. ಕೆಲವು ಮನೆಗಳು, ಕೆಲವು ಸ್ಕೂಲ್ಗಳು, ಕೆಲವು ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಮುಳುಗಿ ಹೋಗಿದೆ, ನೆಲಸಮ ಆಗಿದೆ. ಅಲ್ಲ ಆ ಥರದೊಂದು ಇತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನಾದ್ರೂ ಒಳಗಿದ್ದವ್ರ ಕತೆಗೇನು, ಅದು ಪ್ರಶ್ನೆ. ಒಂದೇ ದಿನ ಜಲಸ್ಫೋಟ ಆಗಿತ್ತು, ಒಂದೇ ದಿನದಲ್ಲಿ 3 ಗುಡ್ಡ ಕುಸಿತ ಆಗಿತ್ತು. ಆದ್ರೆ ಈ ತರದೊಂದು ಪರಿಸ್ಥಿತಿಯನ್ನ ತಂದೊಡ್ಡಿದೆ. ದೇವರ ನಾಡು ಅಕ್ಷರಶಃ ಸ್ಮಶಾನದಂತೆ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದ್ರು ಹೆಣದ ರಾಶಿ, ಎಲ್ಲಿ ನೋಡಿದ್ರು ನೋವು. ಈ ಹಿನ್ನೆಲೆಯಲ್ಲಿ Kerala ಸರ್ಕಾರ ಕೂಡ ಎಲ್ಲ ಪ್ರಯತ್ನಗಳನ್ನ ಪಡ್ತಾ ಇದೆ ಸೇಫ್ ಮಾಡೋದಕ್ಕೆ ಈ ಒಂದು ಕಾರ್ಯಾಚರಣೆಯ ಮುಖಾಂತರವಾಗಿ.
माला रिवर है जो आप यहाँ पे देख रहे हैं, इसके उसके इस साइड में जो है मुंडकई विलेज है, वहाँ पे हमारी टीम अभी जा रही है। कल जो वहाँ से विक्टिम्स, जो इंजर्ड विक्टिम्स है, उसको निकाला गया है। अभी अब जो भी कोलैप्स बिल्डिंग घर होगा उसमें कुछ विक्टिम्स ट्रैप्ड हो सकते हैं, उस पर अभी हम लोग काम कर रहे हैं। पहला हम लोग का काम है कि रिवर क्रॉस करके उस साइड मुंडकई विलेज में हम अभी अपनी टीम को भेज रहे हैं। कल रात में जो है हमारी टीम जो है 70 लोगों को रेस्क्यू किया है रोप से। रात के 10 बजे तक हमारी ऑपरेशन चली है। उसके बाद वेदर और रेनफॉल के कारण हम लोगों ने रोका है लोकल एडमिनिस्ट्रेशन के साथ मिलके। अभी हम लोग रिज्यूम कर रहे हैं। डेथ का जो हमने जो डेड बॉडीज निकाला है वो हमारा फिगर 21 का है। और भी टीम काम कर रही है, उससे जो मिला होगा वो हम नहीं बता सकते। हमारे तरफ से जो कैजुअलिटीज है, जो हमारी जानकारी है उसके हिसाब से 21। उस साइड में अप्रोचिंग अच्छा है, बस क्रॉस करने का दिक्कत है। कल शाम में उधर फूड वगैरह चला गया। उस साइड में एक रिसोर्ट है और एक मस्जिद है जिसमें कुछ लोगों को शेल्टर किया गया है। ऑफकोर्स चूंकि रेनफॉल अलर्ट्स है तो बारिश अभी चल हो रही है, बारिश का इंटेंसिटी हाई होगा तो डेंजर हो सकता है, वाटर करंट बढ़ जाएगा, वाटर का कैपेसिटी बढ़ेगा, तो chances are there because still it is in red alert. ये नहीं कह सकते हैं, बट 2 से 3 दिन तो चलेगा।